ವೀಕ್ಷಕರೇ ನಮಸ್ತೆ. ಬೆಳ್ಳಾರೆ ಸಮೀಪದ ನೆಟ್ಟಾರು ಬಳಿಯ ಮಣಿಕ್ಕಾರ ಎನ್ನುವಂಥ ಪ್ರದೇಶದಲ್ಲಿದ್ದೇವೆ. ನಿಮಗೆಲ್ಲ ಗೊತ್ತಿದೆ, ಮಣಿಕ್ಕಾರ ಗೋಪಾಲಕೃಷ್ಣ ಶಾನುಭಾಗ್ ಸಾಹಿತಿಯಾಗಿ, ಸಾಮಾಜಿಕ ಧುರೀಣರಾಗಿ ಹೆಸರನ್ನು ಪಡೆದವರು. ಆದರೆ ಇವತ್ತು ಅವರ ತಂದೆಯ ಕಾಲದಿಂದ ಮತ್ತು ಈಗ ಅವರ ಮಕ್ಕಳು ಕೂಡ ಮುನ್ನಡೆಸ್ತಾ ಇರುವಂಥ ಒಂದು ಗ್ರಂಥಾಲಯದ ಮುಂದೆ ಇದ್ದೇನೆ. ಗ್ರಂಥಾಲಯಗಳು ಸೀಮಿತ ಆಗ್ತಾ ಇರುವಂಥ ಇಂದಿನ ಕಾಲದಲ್ಲಿ ಅಥವಾ ಪುಸ್ತಕ ಏನು ವಾಚನ ಅದು ಬಹಳ ವಿರಳವಾಗುತ್ತಿರುವಂಥ ಈ ಸಂದರ್ಭದಲ್ಲೂ ಯಥೇಚ್ಛವಾಗಿ ಸಾವಿರಗಟ್ಟಲೆ ಪುಸ್ತಕಗಳನ್ನು ಸಂರಕ್ಷಿಟ್ಟಂತಹ ಈ ಒಂದು ಗ್ರಂಥಾಲಯದ ವಿಶೇಷತೆ ಏನು? ಗ್ರಂಥಾಲಯದ ಕಥೆಯನ್ನು ಹೇಳುವ ಮುನ್ನ ಈ ಮನೆಯ ಕಥೆಯನ್ನು ಕೂಡ ಹೇಳಬೇಕಾಗಿದೆ. ಸರಿಸುಮಾರು 1.25 ಶತಮಾನ, ಅಂದರೆ 130 ವರ್ಷಗಳಷ್ಟು ಹಳೆಯದಾದ ಇತಿಹಾಸ ಇರುವಂಥ ಈ ಮನೆ, ಆ ಕುರಿತ ವಿವರಗಳನ್ನು ಕೂಡ ಪಡೆಯೋಣ ಬನ್ನಿ. ವೀಕ್ಷಕರೇ, ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ನನ್ನೊಟ್ಟಿಗೆ ಲಕ್ಷ್ಮೀನಾರಾಯಣ ಶಾನುಭೋಗ್ ಅವರಿದ್ದಾರೆ. ಅವರ ಜೊತೆ ಮತ್ತು ಅವರ ಈ ಒಂದು ಗ್ರಂಥಾಲಯ ಇರ್ಬೋದು, ಅದರ ಸ್ಥಾಪನೆ ಮತ್ತು ವಿಶೇಷವಾಗಿ ಈ ಮನೆಯ ಬಗ್ಗೆ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಬಹುಶಃ ಗ್ರಂಥಾಲಯದ ಬಗ್ಗೆ ಆನಂತರ ಮಾತನಾಡೋಣ. 130 ವರ್ಷದ ಈ ಮನೆ ಮತ್ತು ಈ ಕುಟುಂಬದ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಹೇಳಿ.
ಇದು ನಾವು ಗೌಡ ಸಾರಸ್ವತ ಬ್ರಾಹ್ಮಣರು. ಮೂಲತಃ ನಾವು ಗೋವಾದಿಂದ ಪೋರ್ಚುಗೀಸರ ದಾಳಿಯಾಗುವಾಗ ಇಲ್ಲಿ ಬಂದವರು ನಾವು. ಸಾಧಾರಣ ಈ ಮನೆ ನಾನು 14ನೇ ತಲೆಮಾರಿನವ. ನಂದು 14ನೇ ತಲೆ. ಅದಕ್ಕೆ ಅಲ್ಲಿಂದ ಅಷ್ಟು ಕಾಲದಿಂದ ನಾವು ಇಲ್ಲೇ ಇದ್ದೇವೆ. ಇದು ಸಾಧಾರಣ 130 ವರ್ಷ ಹಿಂದೆ ಈ ಭಾಗದಲ್ಲಿ ಕಟ್ಟಿದ ಮೊಟ್ಟ ಮೊದಲ ಹಂಚಿನ ಮನೆ ಇದು. ಅದರಲ್ಲಿ ಈಗಲೂ ನೀವು ಹಂಚಿ ನೋಡಿ, ಇಸಾಮಿಯಾ ಟೈಲ್ಸ್ ಕಾಸರಗೋಡು ಅಂತ ಬರ್ಕೊಂಡು ಉಂಟು, ಈಗಲೂ ಉಂಟು. 1894ರಲ್ಲಿ ಕಟ್ಟಿದ ಮನೆ ಇದು. ನನ್ನ ಅಜ್ಜನ ತಂದೆ ಕಟ್ಟಿದ್ದು, ಅಂದರೆ ನನ್ನ ಪಿಜ್ಜ ಕಟ್ಟಿದ ಮನೆ ಇದು. ಆ ಕಾಲದಲ್ಲಿ ಇದ್ದ ಹಂಚುಗಳಾಗಲಿ ಏನೇ ನಾವು ಚೇಂಜನ್ನು ಮಾಡಲಿಲ್ಲ, ಅದೇ ಉಂಟು. ಪಕ್ಕಾಸು ಒಂದೋ ಎರಡೋ ಏನೋ ಒಮ್ಮೆ ಚೇಂಜ್ ಮಾಡಿದ್ದೇನೆ, ಅದು ಬಿಟ್ಟರೆ ಆ ಕಾಲದಲ್ಲಿ ಹೇಗೆ ಇತ್ತು ಹಾಗೇ ಉಂಟು. ಆ ಕಾಲದಲ್ಲಿ ಭತ್ತ ಬೆಳೆಯುವ ಗದ್ದೆ ಇತ್ತು ನಮಗೆ. ಹಾಗೆ ಮನೆಯ ದೇವರ ಕೋಣೆಯ ಮೇಲೆ ಸುಮಾರು 600 ಮುಡಿ ಭತ್ತ ಸ್ಟಾಕ್ ಮಾಡುವಂಥ ಪತ್ತಾಯಗಳಿದ್ದಾವೆ, ಈಗಲೂ ಇದ್ದಾವೆ ಅದು.
ಅಜ್ಜನ ಬಗ್ಗೆ ಹೇಳ್ತಾ ಇದ್ರಿ, ಬಹುಶಃ ಅಜ್ಜನ ಕಾಲದಿಂದಲೂ ಕೂಡ ಈ ಅಕ್ಷರ ಪ್ರಪಂಚ ಜೊತೆಗೆ ಇತ್ತು ಅನ್ಸುತ್ತಲ್ವಾ?
ಹೌದು, ಅಂದರೆ ಅಜ್ಜ ನಂದು ಒಂದು ಜ್ಯೋತಿಷ್ಯ ಹವ್ಯಾಸಿ ಅಂತಲ್ಲ, ಜ್ಯೋತಿಷ್ಯರೇ ಆಗಿದ್ದರು ಅವರು. ಹಾಗೆ ಅವರಿಗೆ ಈ ಪುಸ್ತಕದ ಮೇಲೆ ಬಹಳ ಅಭಿಮಾನ ಇದ್ದ ಮನುಷ್ಯ ಅವರು. ಹಾಗೆ ಆ ಕಾಲದಿಂದಲೇ ಅವರ ಪುಸ್ತಕ ಸಂಗ್ರಹ ಇತ್ತು ಅವರ ಹತ್ರ ಉಂಟು. ಈಗಲೂ ಅವರ ಕಾಲದ ಪುಸ್ತಕ ಬೃಹಜ್ಜಾತಕ ಆಗಲಿ, ನೀವು ಭಾರತ ಸಾರೋದ್ಧಾರ ಆಗಲಿ, ಕುಮಾರವ್ಯಾಸ ಭಾರತ, ಅದನ್ನು ಕೂತು ಓದ್ತಾ ಇದ್ದರು. ದಿವಸಕ್ಕೆ ಒಂದು ಯಾವುದೋ ಒಂದು ಪರ್ವವನ್ನು ಕೂತು ಸಂಜೆ ಅವರು ಓದುವ ಕ್ರಮ ಇತ್ತು ನಮಗೆ.
ಬಹುಶಃ
ಹೌದು, ನಮಗೆಲ್ಲ ಸಣ್ಣದಿಂದಿರುವಾಗಲೇ ಹಾಗೆ ಕುಮಾರವ್ಯಾಸ ಭಾರತ ಅಥವಾ ಲಕ್ಷ್ಮೀಶನ ಜೈಮಿನಿ ಭಾರತ ಪುಸ್ತಕ ಉಂಟು. ಹಾಗೆ ನಮಗೆ ಯಾವುದಾದ್ರೂ ಒಂದು ಪುಸ್ತಕ ಅಂತ ಹೇಳೋದು, ಯಾವುದಾದ್ರೂ ಒಂದು ಸಂಧಿಯನ್ನು ಕೂತವರು.
ತಂದೆಯವರ ಬಗ್ಗೆ ಬಹುಶಃ ವೀಕ್ಷಕರೇ ಎಲ್ಲರಿಗೂ ಗೊತ್ತಿರ್ಬೋದು. ಮಣಿಕಾರ ಗೋಪಾಲಕೃಷ್ಣ ಶಾನುಭಾಗರು ಅವರವರ ಲೇಖಕರು, ಸಾಹಿತಿ. ಜೊತೆಗೆ ಅವರ ತಂದೆಯವರಿಂದ ಬಂದಂತಹ ಈ ಒಂದು ಗ್ರಂಥಾಲಯವನ್ನು ಅವರು ಕಾಪಿಟ್ರು. ಈಗ ಅವರ ಮಕ್ಕಳು ಅಂದರೆ ಮುಖ್ಯವಾಗಿ ಲಕ್ಷ್ಮೀನಾರಾಯಣ ಶಾನುಭಾಗ್ ಅವರು ಅದನ್ನು ನೋಡಿಕೊಳ್ತಾ ಇದ್ದಾರೆ. ಎಷ್ಟು ಪುಸ್ತಕಗಳಿವೆ ಸರ್ ಸಾಧಾರಣ?
ಸಾಧಾರಣ ಅಂತ ಹೇಳಿದರೆ ನನ್ನ ಕ್ರಮ ಹೇಗೆಂದರೆ, ನಾನು ಯಾವುದೇ ಒಂದು ಲೇಖಕನನ್ನು ಅನುಸರಿಸುವುದಂದರೆ ಅವರ ಎಲ್ಲ ಪುಸ್ತಕವನ್ನು ಖರೀದಿ ಮಾಡಿ ಓದುವ ಒಂದು ಹವ್ಯಾಸ ಉಂಟು ನನಗೆ. ಹಾಗೆ ನೀವು ಶಿವರಾಮ್ ಕಾರಂತರಾಗಲಿ, ಭೈರಪ್ಪ ಆಗಲಿ, ಮಾಸ್ತಿಯವರಾಗಲಿ, DVGಯವರ ಮಗ BGL ಸ್ವಾಮಿ, ಈಗದ ಇತ್ತೀಚಿನ ಲೇಖಕರಾದ ಜಯಂತ ಕಾಯ್ಕಿಣಿ, ವಸುಧೇಂದ್ರ, ಜೋಗಿ, ವಿಶ್ವೇಶ್ವರ ಭಟ್, ಪ್ರತಾಪಸಿಂಹ, ನೀವು ಯಾರೇ ಕೇಳಿ ಅವರು ಬರೆದ ಎಲ್ಲ ಪುಸ್ತಕವನ್ನು ನಾನು ಖರೀದಿ ಮಾಡಿ ಓದಿ ನನ್ನ ಹತ್ರ ಸಂಗ್ರಹದಲ್ಲಿದೆ. ಒಂದು 5,000 10,000 ಇರಲಿಕ್ಕೂ ಸಾಕು, ಜಾಸ್ತಿ ಇರಲಿಕ್ಕೂ ಸಾಕು.
ಎಲ್ಲ ವಿಭಾಗದ್ದು ಕೂಡ ಇದೆ, ಕತೆ, ಕವನ, ಲೇಖನ, ಪ್ರವಾಸ ಕಥನ.
ಯಾವುದು ಹೌದು ಹೌದು, ಎಲ್ಲ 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 ಇದೆ. ಮತ್ತು ವಾರಪತ್ರಿಕೆಗಳ ಸಂಗ್ರಹವೂ ಇದೆ. Sudha 66 ನನ್ನ ಪ್ರಾಯಶಃ.
ಬಹಳ ಮುಖ್ಯವಾಗಿ Sudha, ಆದರೆ ಅದೆಲ್ಲ ಇತ್ತೀಚೆಗೆ.
ಹೌದು, Chandamama ಇದೆ.
Chandamama ಇದೆ ಅಲ್ವಾ?
ಹೌದು, Chandamama 1940.
ಚಂದಮಾಮದ ಎಲ್ಲ ಸಂಚಿಕೆಗಳನ್ನು ಕೂಡ ಬುಕ್ ಬೈಂಡ್ ಮಾಡಿ ಇಟ್ಟಿದ್ದಾರೆ. ಮತ್ತೆ ಈಗಾಗಲೇ ಅವರು ಹೇಳಿದ ಹಾಗೆ Mayura ಇರ್ಬೋದು, Sudha ಇರ್ಬೋದು, Kasturi ಇರ್ಬೋದು.
ಹೌದು,
ಬಹುಶಃ ಪಾವೆಮಾಚಾರ್ಯವರ ಮಗಳೇ ಇಲ್ಲಿಗೆ ಬಂದು ಅವರ ಮೊಮ್ಮಗಳು.
ಮೊಮ್ಮಗಳು ಬಂದು ಇಲ್ಲಿ ಈಗ ನೀವು ಯಾವುದು ಇದರಲ್ಲಿ ನೋಡ್ತಾ ಇದ್ದೀರಿ, ಡಿಜಿಟಲೈಸೇಷನ್ ಮಾಡಿದ್ದಾರೆ. ಇಲ್ಲೇ ನಿಂತು ಮಾಡಿ ಈಗ ಹಾಕಿದ್ದಾರೆ ಅವರು. ಡಿಜಿಟಲೈಸೇಷನ್ ಮಾಡಲಿಕ್ಕೆ ಇಲ್ಲಿಂದಲೇ ಅವರು ಕಸ್ತೂರಿಯ ಸಂಗ್ರಹ.
ಅಂದರೆ ಬಹುತೇಕ ಬಹುಶಃ ಏನು ಸಾಪ್ತಾಹಿಕಗಳಿರ್ಬೋದು, ಅವರ ನಿಯತಕಾಲಿಕಗಳಿರ್ಬೋದು, ಅದನ್ನು ಪ್ರಿಂಟ್ ಮಾಡುವಂಥ ಅವರಲ್ಲಿಯೇ ಆ ಸಂಚಿಕೆಗಳು ಇರಲಿಕ್ಕಿಲ್ಲ, ಆದರೆ ನಿಮ್ಮಲ್ಲಿ ಇದೆ.
ಹೌದು ಇದೆ.
ಓಕೆ, ನಾನು ಗಮನಿಸ್ತಾ ಇದ್ದೆ, ಬಹುಶಃ ಬಹಳಷ್ಟು ಹಳೆಯ ಪುಸ್ತಕಗಳು, ಕನ್ನಡ ಮಹಾಭಾರತ ಅಲ್ವಾ, ಮನುಸ್ಮೃತಿ ಅಂತ ಅಲ್ವಾ,
ಹೌದು ಹೌದು, ಮನುಸ್ಮೃತಿ. ಹೌದು, ಇದು ಭಾರತ ಸಾರೋದ್ಧಾರ, ಜೈಮಿನಿ ಭಾರತ, ಹೀಗೆಲ್ಲ ಹಳೆ ಹಳೆ ಪುಸ್ತಕಗಳು ಸಂಸ್ಕೃತದ್ದು, ವರಾಹ ಮಿಹಿರನ ಬೃಹಜ್ಜಾತಕ, ಹೀಗೆ ಹಳೆಗನ್ನಡದ ಪುಸ್ತಕಗಳು ಇದ್ದಾವೆ.
ಭಾರತ ಸಾರೋದ್ಧಾರ, ಸಂಸ್ಕೃತ, ಹಿಂದಿ ಎಲ್ಲವೂ ಇದೆ.
ಹಳೆಗನ್ನಡದಲ್ಲಿ ಇರುವಂಥ ಪುಸ್ತಕಗಳು. ಹಾಗೆ
ವೀಕ್ಷಕರೇ, ನಾನು ಇನ್ನೊಂದು ಅಂಶವನ್ನು ಹೇಳಬೇಕು. ನಮ್ಮ ಜೊತೆಗಿರುವಂತಹ ಲಕ್ಷ್ಮಣ ಶಾನುಭಾಗ್ ಅವರು 5 ಸಬ್ಜೆಕ್ಟ್ಗಳಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಪಡೆದವರು. ಯಾವುದೆಲ್ಲ ಸರ್?
ಮೊದಲು ನಾನು BCom ಮಾಡಿದೆ. BCom ಮಾಡಿದ ನಂತರ history ಆ್ಯಂಡ್ ಆರ್ಕಿಯಾಲಜಿಯಲ್ಲಿ MA, MCom ಬ್ಯಾಂಕಿಂಗ್ನಲ್ಲಿ ಮಾಡಿದೆ. ಮತ್ತು ಪೊಲಿಟಿಕಲ್ ಸೈನ್ಸ್ನಲ್ಲಿ MA, ಸೋಷಿಯಾಲಜಿಯಲ್ಲಿಯೂ MA ಮಾಡಿದ್ದೇನೆ, ಇಕನಾಮಿಕ್ಸ್ನಲ್ಲಿ ಕೂಡ MA ಮಾಡಿದ್ದೇನೆ. ಹಾಗೆ
ಇದು ನಿಮ್ಮ ಆಸಕ್ತಿ ಮತ್ತು ಜ್ಞಾನಕ್ಕಾಗಿ ಮಾತ್ರ ಮಾಡಿದ್ದೀರಿ ಅಲ್ವಾ?
ಅಷ್ಟೇ ಅಷ್ಟೇ ಅಷ್ಟೇ, ಜ್ಞಾನಕ್ಕಾಗಿ ಮಾತ್ರ, ವೃತ್ತಿ ಕೃಷಿಯೇ.
ನಿಮ್ಮ ವೃತ್ತಿ ಕೃಷಿ, ವೃತ್ತಿ ಪ್ರವೃತ್ತಿಯು ಕೃಷಿಯೇ.
ಹೌದು ಹೌದು ಹೌದು.
ಏನೆಲ್ಲ ಬೆಳೀತಾ ಇದ್ರಿ?
ಅಡಿಕೆ ಮುಖ್ಯ ಬೆಳೆ. ಈಗ ಸೆಕೆಂಡ್ ಕೊಕ್ಕೋ, ರಬ್ಬರ್ ಇದೆ, ತೆಂಗು ಗದ್ದೆ ಉಂಟು ನನಗೆ, ಮತ್ತು ಗೇರುಬೀಜ ಬೆಳೆ, ಕಾಳು ಮೆಣಸು.
ಗದ್ದೆಯಲ್ಲಿ ಒಂದು ಬೆಳೆ ಬೆಳೀತಾ ಇದ್ರಿ, ಎರಡು ಬೆಳೆ ಬೆಳೀತಾ ಇದ್ರಿ.
ಅಲ್ಲ, ಎರಡು ಬೆಳೆ ಬೆಳೀತಾ ಇದ್ದೇನೆ.
ನಿಮ್ಮ ಈ ಕುಟುಂಬಕ್ಕೆ ಸಾಕಾಗುವಷ್ಟು ಅಕ್ಕಿ ಬರ್ತದೆ ಅಲ್ವಾ?
ನನಗೆ ನಮ್ಮ ಕುಟುಂಬಕ್ಕೆ ಬೇಕಾಗುವಷ್ಟು ಅಕ್ಕಿಯನ್ನು ನಾನು ನಮ್ಮ ಗದ್ದೆಯಲ್ಲಿ ಮೊನ್ನೆ ಮೊನ್ನೆವರೆಗೆ ನಾನು ಅತಿಕರಾಯ ಮತ್ತು ಕಯಮೆ ಬೆಳೀತಾ ಇದ್ದೆ.
ಯಾವ ತಳಿ ಬೆಳೀತಾ ಇದ್ರಿ?
ಈಗದ ಕಾಲದ ಪರಿಸ್ಥಿತಿಗೆ ಅನುಗುಣವಾಗಿ ನಾನು ಚೇಂಜ್ ಮಾಡ್ತಾ ಇದ್ದೇನೆ. ಅಂದರೆ ಚೇಂಜ್ ಮಾಡಿ ಈಗ ಜಯ ಮತ್ತು ಇನ್ನೊಂದು ಬೆಳೆಯನ್ನು ಬೆಳೆದು ಎಣೆಯಲ್ಲಿನ ಬೆಳೆಯನ್ನು ಕುಚಲಕ್ಕಿಗೂ ಸುಗ್ಗಿ ಬೆಳೆಯನ್ನು ಬೆಳ್ತಿಗೆ ಅಕ್ಕಿಗೂ ಬೆಳೀತಾ ಇದ್ದೇನೆ.
ಅದ್ರ ಜೊತೆಗೆ ಹೈನುಗಾರಿಕೆ ನಡೆಸ್ತಾ ಇದ್ರಿ. ಎಷ್ಟು ದನ ಇದೆ?
ಹೈನುಗಾರಿಕೆ ಇದೆ. ದನ ಕರಿವ ದನಗಳು ಒಂದು 10-12 ಇರಬೇಕು. ಮತ್ತು ನಾನು ದನ ಮಾರುವ ಇದಿಲ್ಲ, ಒಂದು ಹತ್ತಿರ ಹತ್ತಿರ 40ರಿಂದ 50 ಎಲ್ಲ ಎತ್ತುಗಳು, ಸಣ್ಣ ಕರುಗಳು ಹಾಗೆಲ್ಲ ಸೇರಿ ಇದೆ. ನಾನು ಮತ್ತು ದನವನ್ನು ಗೊಬ್ಬರಕ್ಕಾಗಿ, ಅಂದರೆ ನಮ್ಮ ತೋಟದ ಯಾವುದೇ ಕಸವನ್ನು ತಂದು ಹಟ್ಟಿಗೆ ಹಾಕ್ತೇನೆ. ಕಸ ಅಲ್ಲ ಅದು, ಹಟ್ಟಿಗೆ ಹಾಕ್ತೇನೆ, ಹಟ್ಟಿಯಿಂದ ಕೊಂಡೋಗಿ ತೋಟಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ನಾನು ಸುಮಾರು ಒಂದು 30 ವರ್ಷದಿಂದ ರಾಸಾಯನಿಕ ಗೊಬ್ಬರವನ್ನು ಬಳಸ್ತಾ ಇಲ್ಲ.
ಅಧ್ಯಯನಶೀಲತೆ ಮತ್ತು ಪ್ರಯೋಗಶೀಲತೆ ಎರಡರಲ್ಲೂ ಕೂಡ ಲಕ್ಷ್ಮೀನಾರಾಯಣ ಶಾನುಭಾಗರು.
ಹೌದು ಹೌದು. ಅಂದರೆ ನನ್ನ ತಂದೆಯವರು ಈ ಭಾಗದಲ್ಲಿ 1968ರಲ್ಲೇ ತುಂತುರು ನೀರಾವರಿ ಹಾಕಿದವರು ಅವರು. ಆ ಕಾಲದಲ್ಲಿ GI ಪೈಪಿನಲ್ಲಿ ಹಾಕಿದವರು. ಸಾಧಾರಣ ಭೂಮಿಯ ಬೆಲೆಯೇ ಇತ್ತ ಪೈಪಿಗೆ. ಆಗಲೂ ಅವರು ತೋಟದಲ್ಲಿ ಪಂಪ್ ಹಾಕಿ ಬಿಡು ನೀರನ್ನೆಲ್ಲ ನಿಲ್ಲಿಸಿ ಸ್ಪ್ರಿಂಕ್ಲರ್ ಸಿಸ್ಟಮ್ ತಂದವರು. ಅದಂತಲ್ಲ, ಇಲ್ಲಿ ಟಿಲ್ಲರ್ ಆಗಲಿ, ನಿಮ್ಮ ಯಾವುದೇ ಹೊಸ ಯಾವುದೇ ಅನ್ವೇಷಣೆ ಹೊಸ್ತು ಬಂದರೂ ಕೆಲವು ಗೆದ್ದಿದ್ದೇವೆ, ಕೆಲವು ಸೋತಿದ್ದೇವೆ, ಎಲ್ಲವನ್ನು ನಾವು ಗೆಲ್ಲಿಲ್ಲ. ಹಾಗೆ ಟಿಲ್ಲರ್ ಆಗಲಿ ಅದು ನಮ್ಮಲ್ಲಿಗೆ ಮೊದಲು ಬಂತು, ಇಂಜಿನ್ಗಳಾಗಲಿ, ಜನರೇಟರ್ಗಳಾಗಲಿ, ಎಲ್ಲ ಯಾವುದೇ ಹೊಸ ಯಾವುದೇ ಇದ್ದರೂ ಕೂಡ ಅತ್ಯಂತ ಉತ್ಸಾಹದಿಂದ ಹೋಗಿ ತಂದು ಮಾಡಿದವರು ಅಜ್ಜ ಆಗಲಿ ನನ್ನ ತಂದೆ ಆಗಲಿ.
ಮತ್ತೆ ಈ ವಾಚನಾಲಯ ಅಥವಾ ಗ್ರಂಥಾಲಯದ ಕಡೆ ಬರುವುದಾದ್ರೆ ರತ್ನಕುಮಾರಿ ಅಂತ ಹೆಸರಿದೆ, ಅದು ಯಾವ ಕಾರಣಕ್ಕೆ ಬಂತು?
ಹೌದು, ಅದು ನನ್ನ ತಂದೆಯವರ ಅಕ್ಕ. ಅವರು ಅವರ 16ನೇ ವರ್ಷ ಪ್ರಾಯದಲ್ಲಿ 1935ರಲ್ಲಿ ತೀರಿ ಹೋದಾಗ ಅವರ ಹೆಸರಿನಲ್ಲಿ ಈ ಗ್ರಂಥಾಲಯವನ್ನು ಸ್ಟಾರ್ಟ್ ಮಾಡಿ ಮುಂದುವರಿಸಿಕೊಂಡು ಬಂದದ್ದು. ಮತ್ತೆ
ಊರವರು ಅಥವಾ ಸಾಹಿತ್ಯಾಸಕ್ತರು ಓದಲಿಕ್ಕೆಂದೇ ಬರ್ತಾರಾ ಇಲ್ಲಿಗೆ, ಅಥವಾ ಪುಸ್ತಕ ತಗೊಂಡು ಹೋಗ್ಲಿಕ್ಕೆ ಬರ್ತಾರಾ?
ಹಿಂದೆ ಬರ್ತಿದ್ರು, ಈಗ ಇಲ್ಲ ಇಲ್ಲ.
ಹಿಂದೆ ಬರ್ತಾರೆ. ಈಗ ಈ ಪುಸ್ತಕಗಳ ಒಂದು ಸಹವಾಸವೇ ದೂರ ಆಗುವಂಥ ಸನ್ನಿವೇಶ ಅಲ್ವಾ?
ಹೌದು ಹೌದು, ಈಗಿಲ್ಲ, ಈಗ ಬರುವುದಿಲ್ಲ.
ಓಕೆ.
ಹೌದು. ಸ್ವಲ್ಪ ನಾನು ನನ್ನ ಅಜ್ಜ ಬೆಳ್ಳಾರೆ ಗ್ರಂಥಾಲಯಕ್ಕೆ ದಾನವೂ ಮಾಡಿದ್ದಾರೆ. ಒಂದು ಆ ಕಾಲದ 1,000ವೇನೋ ಪುಸ್ತಕ
ಇಲ್ಲಿರುವ ಎಲ್ಲ ಪುಸ್ತಕಗಳನ್ನು ತಾವು ಓದಿದ್ದೀರಾ? ಬಹುತೇಕ ಅಲ್ಲ, ಎಲ್ಲ ಓದಿದ್ದೀರಿ.
ಬಹುತೇಕ ಅಲ್ಲ, ಎಲ್ಲ ಓದಿದ್ದೇನೆ, ಎಲ್ಲ ಕಂಪ್ಲೀಟ್ ಓದಿದ್ದೇನೆ, ಎಲ್ಲ ಓದಿದ್ದೇನೆ.
ಈ 10,000 ಪುಸ್ತಕಗಳು. ಓಕೆ, ಅದೆಲ್ಲವೂ ಕೂಡ ನಿಮ್ಮ ಈ ಅಧ್ಯಯನಕ್ಕೆ ಕೂಡ ಸಹಕಾರಿಯಾಗಿರ್ಬೋದು.
ಹೌದು ಹೌದು. ಅಲ್ಲ, ನಾನು ಅಂದರೆ ನನಗೆ ಬೇರೆ ಹವ್ಯಾಸ ಇಲ್ಲ, ಓದುವುದೇ ಮಾತ್ರ.
TV ನೋಡ್ತೀರಾ?
TV ಇಲ್ಲ, TV ನೋಡುವುದೇ ಇಲ್ಲ ಅಂತಲ್ಲ, ಎಲ್ಲಿಯಾದರೂ ಒಮ್ಮೆ ಅಪರೂಪಕ್ಕೆ ಅಷ್ಟೇ.
ನೋಡೋದೇ ಇಲ್ಲ. ಅದೇ ಅದೇ.
TV ನನ್ನ ಇದರಲ್ಲಿ ಇಲ್ಲ. ಆದ ಕಾರಣ ನನಗೆ ಬೇಕಾದಷ್ಟು ಪುರುಸೊತ್ತುಂಟು, ಟೈಮ್ ಉಂಟು, ಹಾಗೆ ಪುಸ್ತಕವೇ ಓದುದು ನಾನು. ಹಾಗೆ ಅಷ್ಟೇ ಅಷ್ಟೇ.
ಕೃಷಿ ಮತ್ತು ಅಧ್ಯಯನದಲ್ಲಿ ಖುಷಿ ಕಾಣ್ತೀರಿ ಅಲ್ವಾ?
ಹೌದು.
ಆ ವೀಕ್ಷಕರೇ, ಒಂದು ಮಾತಿದೆ, ದೊಡ್ಡ ದೊಡ್ಡ ಕಟ್ಟಡಗಳ ಮುಂದೆ, ದೊಡ್ಡ ದೊಡ್ಡ ಮನೆಗಳ ಮುಂದೆ ನಾನು ನಿಂತೆ ಸಣ್ಣವ ಅಂದುಕೊಳ್ಳಲಿಲ್ಲ, ಆದರೆ ಗ್ರಂಥಾಲಯವೊಂದರ ಮುಂದೆ ನಿಂತೆ ನಾನೆಷ್ಟು ಸಣ್ಣವ ಅಂದುಕೊಂಡೆ ಇರುವಂಥ ಒಂದು ಮಾತಿದೆ. ಬಹುಶಃ ಈ ಮಣಿಕ್ಕಾರದ ಈ ಗ್ರಂಥಾಲಯದ ಮುಂದೆ ನಾವು ಕೂತಿರುವಾಗ ಹಾಗೆ ಅನ್ನಿಸ್ತದೆ. ಅಸಂಖ್ಯ, ಸುಮಾರು 10,000ಕ್ಕೂ ಮಿಕ್ಕಿ ಹಳೆಯ ಹೊಸ ಎಲ್ಲ ಪುಸ್ತಕಗಳು ಇರುವಂಥ ಒಂದು ಗ್ರಂಥಾಲಯ. ಖಂಡಿತವಾಗಿ ಅದನ್ನು ಕಾಪಿಟ್ಟ ರೀತಿ ಮತ್ತು ಅದನ್ನು ಮುನ್ನಡೆಸ್ತಾ ಇರುವಂಥ ಈ ಕುಟುಂಬದ ಪುಸ್ತಕ ಪ್ರೀತಿ, ಲಕ್ಷ್ಮೀನಾರಾಯಣ ಶಾನುಭಾಗ್ ಅವರ ಅಕ್ಷರ ಪ್ರೀತಿ ಖಂಡಿತವಾಗಿಯೂ ಮಾದರಿಯಾಗಿರುವಂಥದ್ದು. ಮಣಿಕ್ಕಾರದ ಈ ಗ್ರಂಥಾಲಯದಿಂದ reporter Ishwara Varanasi, camera person Kaushik Ram ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019. Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ 160 ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರೂ. 220 ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು 1000ಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.